Hi friends, welcome back to my YouTube channel.
Audio Jungle. Audio Jungle.
ಇವತ್ತು ನಾವು ಕಾಲಕಾಲೇಶ್ವರ ದೇವಸ್ಥಾನಕ್ಕೆ ಬಂದೀವ್ರಿ. ಇದು ಗಜೇಂದ್ರಗಡದಿಂದ ನಾಲ್ಕು ಕಿಲೋಮೀಟ್ರ್ ದೂರದಲ್ಲೈತಿ. ಹಂಗೆ ಗದಗಿಂದ ಐವತ್ತೈದು ಕಿಲೋಮೀಟ್ರ್ ದೂರ ಐತಿ. ಯಾರ್ಯಾರು ಬಂದೀವಿ ಅಂತ ಪೂರ್ತಿಯಾಗಿ ನೋಡಿ. ಇವತ್ತು ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರೂ ಬಂದಿದ್ದೀವಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಮೇಲ್ಗಡೆ, ಅದೇ ದೇವಸ್ಥಾನಕ್ಕೆ ನಾವಿವಾಗ ಹೋಗ್ತಾ ಇದ್ದೀವಿ. ಇವತ್ತು ಕಾರ್ತಿಕೋತ್ಸವ ಇರೋದ್ರಿಂದ ತುಂಬಾ ಗದ್ದಲ ಇತ್ತು. ಒಂಥರ ಜಾತ್ರೆ ಥರನೇ ನಮಗೆ ಫೀಲ್ ಆಗಿತ್ತು ಇವತ್ತು. ಇವತ್ತು ಕಾರ್ತಿಕೋತ್ಸವ ಇದೆ ಅಂತ ನಮ್ಗೆ ಗೊತ್ತೇ ಇಲ್ಲರಿ. ಇಲ್ಲಿ ಬಂದಮೇಲೆ ನಮಗೆ ಗೊತ್ತಾಗಿದ್ದು. ಯಾಕಂತಂದರೆ ನಾವು ಭಾಳ ದಿನ ಆಗಿತ್ತು ಹೋಗ್ಬೇಕು ಹೋಗ್ಬೇಕು ಅನ್ನೋ ಹೋಗೋದಾಗಿದ್ದಿಲ್ಲ. ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ನಮಗೆ. ಕಾಲು ತೊಳ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ರಂಗೋಲಿ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಅಂತ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ಈ ಕಡೆ ಬಂದರೆ ಲಕ್ಷ್ಮೀ ದೇವರು, ಹಾಗೆ ಈ ಕಡೆ ಬಂದರೆ ಗಣಪತಿ ದೇವರಿಗೆ ಕೈ ಮುಗಿದು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಎರಡು ನೂರು ಮೆಟ್ಲದವಂತ್ರಿ, ಹತ್ಕೊಂಡು ಮುಂದಕ್ಕೆ ಹೋಗೋಣ ಬರ್ರಿ. ಇಲ್ಲಿ ಆಂಜನೇಯನ ದೇವಸ್ಥಾನ ಇದೆ. ಮಂಗಳಾರತಿ ತಗೊಂಡು ತೀರ್ಥ ತಗೊಳ್ಳೋಣ ಬರ್ರಿ. ಇವಾಗ ಕಾರ್ತಿಕ್ ಹಚ್ಚಾಕತ್ತಾರ ನೋಡ್ರಿ ಇಲ್ಲಿ. ಒಳಗೆಲ್ಲೂ ಇಲ್ಲಂತ್ರಿ ಕಾರ್ತಿಕ್ ಹಚ್ಚೋದು, ಅದಕ್ಕೆ ಇಲ್ಲೇ ಹಚ್ಚಾಕತ್ತಾರ ಎಲ್ರು. ಬರ್ರಿ, ಇಲ್ಲಿ ಈಶ್ವರನ ದೇವಸ್ಥಾನ ಐತಿ, ತೋರಿಸ್ತೀನಂತ. ನೋಡ್ರಿ, ಈಶ್ವರನ ದೇವಸ್ಥಾನಕ್ಕೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಯಾರ ಇವತ್ತು ಅಂತೇಳಿ. ಈಶ್ವರನ ದರ್ಶನ ಮುಗಿಸ್ಕೊಂಡು ಈ ಕಡೆ ಬಂದ್ರೆ ಪೂರ್ತಿ ಅಂದ್ರೆ ಪೂರ್ತಿನೇ ಗದ್ದಲ ಐತ್ರಿ. ಇಲ್ಲೇ ಎಷ್ಟು ಗದ್ದಲ ಐತ್ರಿ, ಇನ್ನೊಂದು ಬಾಗ್ಲ ದಾಟಬೇಕು, ಅಲ್ಲಿ ಒಳಗಿನ ಎಷ್ಟು ಗದ್ದಲ ಐತೆ ಅನ್ನೋ ಗೊತ್ತಿಲ್ಲ ರೀ ನಮ್ಗೆ. ಮತ್ತು ಕಾಲಕಾಲೇಶ್ವರ ದೇವಸ್ಥಾನಕ್ಕೆ ಇನ್ನೊಂದು ಹೆಸರು ದಕ್ಷಿಣ ಕಾಶಿ ಅಂತಲೂ ಕರೀತಾರೆ. ಇದು ವೀರಭದ್ರೇಶ್ವರನ ದೇವಸ್ಥಾನ. ಇಲ್ಲೈತೆ ನೋಡ್ರಿ ಕಾಲಕಾಲೇಶ್ವರ ದೇವಸ್ಥಾನ. ಒಳಗದೇನು ವಿಡಿಯೋ ಮಾಡಕ್ಕೆ ಬಿಟ್ಟಿಲ್ರಿ, ಹಾಗಾಗಿ ನಾನು ಫೋಟೋ ಅಷ್ಟೇ ತಗೊಂಡು ಬಂದೀನಿ ರೀ. ಸೈಡಿಗೆ ಹಾಕಿರ್ತೀನಿ ನೋಡ್ರಿ. ಮತ್ತು ಈ ದೇವ್ರಿಗೆ ಉದ್ಭವ ಲಿಂಗ ಅಂತಲೂ ಕರೀತಾರೆ ರೀ.
ಮೇಲ್ಗಡೆಯಿಂದ ಹನಿ ಹನಿ ನೀರು ಬೀಳ್ತಿರ್ತೈತಂತ್ರಿ. ಇಲ್ಲೇ ಮುನ್ನೂರ ಅರವತ್ತೈದು ದಿನನೂ ನೀರು ಬರ್ತಾನೆ ಇರುತ್ತಂತ್ರಿ. ಅದಕ್ಕೆ ಅಂತರಗಂಗೆ ಅಂತ ಕರೀತಾರೆ.
ಅದರ ನೀರು ಭಾಳ ಹೋಗಂಗಿಲ್ಲ.
ಇಲ್ಲ.
ಅಲಂಕಾರ ಭಾರಿ ಇದು ಮಾಡೀನ್ರಿ ನಾನು ಸ್ವಲ್ಪ.
ನೀನ ಮಾಡ್ಬಿಡು ಹಾಗಾರ.
ಅಲ್ಲ, ನೇಮ ಅಷ್ಟ ಚಿಮ್ಸ್ರಿ, ಅಷ್ಟ ಇದು ಮಾಡ ಚಿಮ್ಸ್ರಿ.
ಎದ್ದೇಳಿ.
ಹ್ಮ್ ಅದ ಚಿಮ್ಸ್ರಿ, ಭಾಳ ಇದು ಮಾಡ್ರಿ.
ಇಲ್ಲಿ ಪವಾಡ ಏನಂತಂದ್ರೆ ಯುಗಾದಿ ಹಿಂದಿನ ದಿನ ಒಂದು ಜಾಗ ಐತಂತ್ರಿ ಗುಡಿ ಒಳಗೆ, ಅಲ್ಲಿ ಹೋಗಿ ಸುಣ್ಣ ಇಟ್ಟು ಬರ್ತಾರೆ. ಮರುದಿವ್ಸ ಬಂದು ನೋಡಿದ್ರೆ ಸುಣ್ಣನೇ ಇರಂಗಿಲ್ಲ, ಖಾಲಿ ಆಗಿರ್ತೈತ್ರಿ. ಒಂದು ಜಾಗ ಇರುತ್ತೆ ರೀ, ಅಲ್ಲಿ ಸುಣ್ಣ ಬೆಳೆದಿರುತ್ತೆ ರೀ.
ಮತ್ತೆ ಎರಡು ಎಪ್ಪತ್ತೈದು ರೂಪಾಯಿ ತಗೊಂಬಂದ್ರಿ.
ದೇವ್ರ ದರ್ಶನ ಎಲ್ಲ ಚಲೋ ಆತ್ರಿ. ದರ್ಶನ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಬಂದೀವ್ರಿ. ಊಟ ಮಾಡಿ ಹೋಗ್ಬೇಕ್ರಿ. ಹೇಗೆ ಅನಿಸ್ತು ನನ್ನ ಜೊತೆ ಬಂದಿದ್ದು ಫಸ್ಟ್ ಟೈಮ್ ನೀವು? ಚೆನ್ನಾಗಿ ಅನ್ನಿಸ್ತು. ಖುಷಿ ಆಯ್ತಾ? ಹಾ, ಖಂಡಿತ ಖುಷಿ ಆಯ್ತು. ಸೊ ದೇವರ ದರ್ಶನ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಹೊಳ್ಳಿ ಊರಿಗೆ ಹೋಗ್ತಾ ಇದೀವಿ. ಇವಾಗ ಬಂದೀವ್ರಿ ನಮ್ಮ ಊರಿಗೆ ಗದಗಿಗೆ. ನಡ್ಕೊಂತ ಹೊಂಟೀವ್ರಿ. ಬಿಸಿಲು ಜಾಸ್ತಿ ಐತಿ. ಗಾಡಿ ತಗೊಂಡು ಹೋಗಿಲ್ಲ, ಯಾಕಂದರೆ ತುಂಬಾ ದೂರ ಇದೆ, ಒಂದು ತಾಸಿನ ದಾರಿ ಐತಿ. ಸೊ ಹಾಗಾಗಿ ನಾವು ಬಸ್ಸಿಗೆ ಹೋಗಿದ್ವಿ. ಇವತ್ತು ನಾನು ನಮ್ಮ ಫ್ರೆಂಡ್ ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಹಾಕೊಂಡ್ಬಿಟ್ಟಿವ್ರಿ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಯಾರೂ ಸ್ಕಿಪ್ ಮಾಡಬೇಡ್ರಿ, ವಿಡಿಯೋ ಪೂರ್ತಿಯಾಗಿ ನೋಡಿರಿ. Thank you for watching. Love you all. Bye bye.